Hi friends, welcome back kruthi volg kannada. ಇವತ್ತು ಟೊಮೊಟೊ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ಮಸಾಲೆಗೆ ಇವೆ ಕಾಯಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಹಾಕಿದ್ದೀನಿ, ಆದರೆ ಇಲ್ಲಿ ತೋರಿಸಿಲ್ಲ, ಮಿಸ್ ಮಾಡ್ದಂಗೆ ಹಾಕಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4ರಿಂದ 5 ನಿಮ್ಗೆ ಖಾರ ಎಷ್ಟು ಅಷ್ಟು ಮೆಣಸಿನ್ಕಾಯಿ ಹಾಕಿ. ಖಾರ ಜಾಸ್ತಿ ಬೇಕು ಅನ್ನೋರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ನಾನು 5 ಹಾಕ್ಕೊಂಡಿದ್ದೀನಿ, ನಮ್ಮ ಮನೇಲಿ ಖಾರ ಕಮ್ಮಿ. ಅದಕ್ಕೆ 1 ಇಂಚು ಚಕ್ಕೆ, ಒಂದು 4ರಿಂದ 5 ಲವಂಗ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಪಾತ್ರೆಗೆ ಎಣ್ಣೆ, ಎಣ್ಣೆ ಕಾದ್ಮೇಲೆ ಒಂದು ಗೆಡ್ಡೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಹಸಿ ಬಟಾಣಿ ಆಗಿದ್ರೂ ಪರವಾಗಿಲ್ಲ, ಒಣಗಿರೋ ಬಟಾಣಿ ಆದರೂ ಪರವಾಗಿಲ್ಲ. ಒಣಗಿರೋದಾದರೆ ಒಂದಿನ ನೆನೆಸಿ, ಹಸಿದಾದರೆ ಹಂಗೆ ಹಾಕಿ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದ ನಂತರ ಒಂದು ಗೆಡ್ಡೆ ಟೊಮೊಟೊ ಬೇಕು ಅಂದರೆ ನೀವು ಒಂದು 2-3 ಹಾಕ್ಕೋಬೋದು. ನಮ್ಮ ಮನೇಲಿ ಟೊಮೊಟೊ ಇಷ್ಟಪಡಲ್ಲ ಜಾಸ್ತಿ ಹಾಕೋದು, ಅದಕ್ಕೆ ಒಂದು ಹಾಕಿದ್ದೀನಿ ನಾನು. ಒಂದು ರುಬ್ಬಕ್ಕೆ ಹಾಕಿದ್ದೀನಿ, ಒಂದು ಬೇಯಿಸೋಕೆ ಹಾಕಿದ್ದೀನಿ. ಟೊಮೊಟೊ ಹಾಕೋಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಟೊಮೊಟೊ ಫ್ರೈ ಆದಮೇಲೆ ಚೆನ್ನಾಗಿ ಸಾಫ್ಟಾಗಿ ಬೆಂದಾದಮೇಲೆ ಈ ರುಬ್ಬೆತ್ತಿಟ್ಟಿರ್ತೀವಿ ನೋಡಿ ಮಸಾಲ, ಆ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಟೊಮೊಟೊ ಎಷ್ಟು ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಟಿದೆ. ಅದಾದಮೇಲೆ ಈ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೊಂದು ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆದಮೇಲೆ ಮಸಾಲೆ ಚೆನ್ನಾಗಿ ಫ್ರೈ ಆಗಿಬಿಡ್ಬೇಕು. ಅದು ಫ್ರೈ ಆದಮೇಲೆ ನಮಗೆ ಒಂದು ಲೋಟ ಅಕ್ಕಿ ನಾನು 2 ಲೋಟ ನೀರು ತೊಗೊಂಡಿದ್ದೀನಿ. ಮಾಮೂಲಿ ಅಕ್ಕಿ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಅಕ್ಕಿ ಬೇಕೋ ಆ ಅಕ್ಕಿ ಹಾಕಿ, ಜೀರಾ ರೈಸ್ ಬೇಕಾದ್ರೂ ಹಾಕ್ಬೋದು, ಬಾಸುಮತಿ ಬೇಕಾದ್ರೂ ಹಾಕ್ಬೋದು. ನಾನು ಬುಲೆಟ್ ಜಾಗ್ವಾರ್ ಹಾಕ್ತಾಯಿದ್ದೀನಿ. ಮಾಮೂಲಿ ಒಂದು ಲೋಟ ಅಕ್ಕಿ 2 ಲೋಟ ನೀರು ಹಾಕಿ ಚೆನ್ನಾಗಿ ಒಂದು 2 ಸತಿ ಕೈ ಆಡಿ ಅದು ಒಂದು ಕುದಿ ಬರೋ ತನಕ ಬಿಡಿ. ಒಂದು ಕುದಿ ಬಂದೈತ್ಲೆ ನೀಟಾಗಿ ನೋಡಿ, ಒಂದು ಕುದಿ ಬರ್ತಾಯಿದೆ. ಬಂದೈತ್ಲೆ ನೀರು ಕೈ ಆಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಹಾಕಿಸ್ತೀನಿ. 2 ವಿಷಲ್ ಹಾಕ್ಸಾದ್ಮೇಲೆ ಈ ರೀತಿ ರುಚಿ ರುಚಿಯಾದ ಟೊಮೊಟೊ ಬಾತ್ ರೆಡಿ.